ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಂಡೇ, ಸೊ ಮಾಮೂಲಿ ಇದೆಲ್ಲ ಮಾಡಿದ್ಮೇಲೆ ಒಂದು ಸ್ವಲ್ಪ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಮ್ಯಾಂಡೇಟ್ರಿ. ಸೊ ಹಾಗಾಗಿ ಕಂಪ್ಲೀಟ್ ನಾವು ಎಷ್ಟು ಚೆನ್ನಾಗಿ ನಾವು ಎಷ್ಟು ಹೈಜೆನಿಕಾಗಿ ಇಟ್ಕೊತೀವೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಓಕೆ, ಅದಕ್ಕೋಸ್ಕರ ಎಲ್ಲ ಪೂರ್ತಿ ಕ್ಲೀನಿಂಗ್ ನಡೀತಾ ಇದೆ. ಕ್ಲೀನಿಂಗ್ ಎಲ್ಲ ಆಯಿತು, ಮುಗೀತು. ಸೊ ನಿಮಗೆ ನನ್ನ ಹತ್ರ ಇರುವಂಥ ಪಕ್ಷಿಗಳನ್ನ ಪರಿಚಯ ಮಾಡಬೇಕು, ಜೊತೆಯಲ್ಲಿ ಕಂಪ್ಲೀಟ್ ಆಗಿರುವಂಥದ್ದು ಒಂದನ್ನು ತೋರಿಸ್ಬೇಕು ಅಂತ ಇತ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಾ. ಓಕೆ, ಫಸ್ಟು ನಮ್ಮದು ಅವೇರಿ ನೋಡ್ಬಿಡಿ ಕಂಪ್ಲೀಟಾಗಿ ನೋಡಿ. ಸಾರಿ, ಅವೇರಿ ಅಲ್ಲ, ಎಕ್ಸ್ಪೀರಿಯನ್ಸ್ ಝೋನ್. ಅದು ಏನಾಗುತ್ತೆ, ಪಕ್ಷಿಗಳು ಅಂತ ಬಂದಾಗ ಅವೇರಿ ಅವೇರಿ ಅಂತ ಬಂದ್ಬಿಡುತ್ತೆ ಮಾತು. ನೋಡಿ, ಇದು ಕಂಪ್ಲೀಟಾಗಿ ಒಂದು ಎಕ್ಸ್ಪೀರಿಯನ್ಸ್ ಝೋನ್. ಇದರಲ್ಲಿ ಏನೇನಾಗುತ್ತೆ ಅಂತಂದರೆ, ಎಕ್ಸ್ಪೀರಿಯನ್ಸ್ ಝೋನ್ ಅಂದರೆ ಕಾನ್ಸೆಪ್ಟ್ ನಾನು ಮಾಡಿರುವಂಥದ್ದು. ಇಲ್ಲನೂ ಕಸ್ಟಮರ್ ಲಾಂಜು ಆಗಿರ್ಬೋದು, ಫಾರೆಸ್ಟ್ ಬ್ಯಾಕ್ಗ್ರೌಂಡ್ ಥರ ಆಗಿರ್ಬೋದು, ಇವೆಲ್ಲನೂ ಮಾಡಬೇಕು. ಸೊ ಇನ್ನೂ ಏನೂ ಮಾಡಿಲ್ಲ. ನನಗೂ ಒಂದು ಸ್ವಲ್ಪ ಟೈಮ್ ತೊಗೊತಾ ಇದೆ ಮಾಡೋದಕ್ಕದು. ಜೊತೆಯಲ್ಲಿ ಬಟ್ ಬರ್ಡ್ಸ್ ಎಲ್ಲ ರಿಲೀಸ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಬರ್ಡ್ಸ್ ಎಲ್ಲ ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿದೆ. ಜೊತೆಯಲ್ಲಿ ಎಕ್ಸ್ಪೀರಿಯನ್ಸ್ ಝೋನ್ ಅಂತ ಹೇಳಿದ್ರೆ ನಾನು ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಅಂತಂದರೆ, ಕಸ್ಟಮರ್ ಬಂದು ಆರಾಮಾಗಿ ಕೂತ್ಕೊಂಡು ಬರ್ಡ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಯಾವ್ದು ಬೇಕೋ ಅದನ್ನು ನೋಡಿಕೊಂಡು ಅವ್ರ ಇಷ್ಟ ಬಂದಿದ್ದು ಒಂದು 10 ನಿಮಿಷ 15 ನಿಮಿಷ ಕೂತ್ಕೊಂಡು ಅವ್ರಿಗೆ ಅಡ್ಜಸ್ಟ್ ಆಗುತ್ತಾ ಬರ್ಡು ಅನ್ನೋದನ್ನು ನೋಡಿಕೊಂಡು, ಸರಿನಾ, ನೋಡಿಕೊಂಡು ತಗೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಯಾವುದೇ ರೀತಿಯಾದ ಪೆಟ್ ಶಾಪ್ ಕಾನ್ಸೆಪ್ಟ್ ಆಗಲಿ ಇನ್ನೊಂದಾಗಲಿ ಇಲ್ಲಿ ಇರಬಾರ್ದು. ಆರಾಮಾಗಿ ಬಂದು ಕೂತ್ಕೊಳ್ಳಿ, ಒಂದು 1 ಅವರ್ 2 ಅವರ್ ಕೂತ್ಕೊಳ್ಳಿ. ನೀವು ಫಸ್ಟ್ ಟೈಮ್ ಪೇರೆಂಟಿಂಗ ಬನ್ನಿ, ನಮ್ಮ ಜೊತೆ ಕೂತ್ಕೊಳ್ಳಿ. ನಿಮಗೆ ಏನೇನು ಪಾಸಿಬಿಲಿಟೀಸ್ ಇರುತ್ತೆ, ಅದರಲ್ಲಿ ಏನು ನೆಗೆಟಿವ್ಸ್ ಇರುತ್ತೆ, ಕಂಪ್ಲೀಟಾಗಿ ಪ್ರತಿಯೊಂದು ಹೇಳ್ಕೊಡ್ತೀವಿ. ಸೊ ಅದನ್ನು ಅದೇ ರೀತಿ ನೀವು ಪ್ರಿಪೇರ್ ಆಗ್ಬೋದು ಕೂಡ. ಓಕೆ, ಆ್ಯಂಡ್ ನೋಡೋಣ. ಸೊ ಮೊದಲನೇದಾಗಿ ಇದು ಬಂದು ಒಂದು ಶೋಕೇಸ್ ಅಂತ ಹೇಳ್ಬೋದು. ನಾನಿರೋದ್ರಲ್ಲಿ ಸ್ವಲ್ಪ ಜುಗಾಡ್ ಮಾಡಿದ್ದೀನಿ. ರಿಯೋಸ್ ಪ್ರಾಡಕ್ಟ್ಸು ಕಂಪ್ಲೀಟಾಗಿ ಎಲ್ಲನೂ ನಾವು ಇದನ್ನೇ ಯೂಸ್ ಮಾಡೋದು. ನನ್ನ ಹತ್ರನೂ ನೋಡಿ, ನಾನು ಅಷ್ಟೇ ಇದೊಂದೇ ಮೆಡಿಸನ್ನೇ, I mean ಸಾರಿ, ಸಪ್ಲಿಮೆಂಟ್ನ ಯೂಸ್ ಮಾಡೋದು. ಮೆಡಿಸನ್ ಅಲ್ಲ ಇದು, ಸಪ್ಲಿಮೆಂಟ್. ಓಕೆ, ಸಪ್ಲಿಮೆಂಟ್ನ ಯೂಸ್ ಮಾಡೋದು. ಯಾವುದೇ ರೀತಿಯಾಗಿ ನಾನು ಬೇರೆದನ್ನು ಯಾವುದನ್ನು ಕೂಡ ಯೂಸ್ ಮಾಡೋದಿಲ್ಲ, ಸರಿನಾ? ರಿಯೋಸ್ ಪ್ರಾಡಕ್ಟ್ ಜೊತೆಯಲ್ಲಿ ಅದೊಂದು ಆಲ್ಫಾಬೆಟ್ ಸಪ್ಲಿಮೆಂಟ್ ಅಷ್ಟೇ ಯೂಸ್ ಮಾಡೋದು. ಸೊ ಅಷ್ಟೇ ಸಾಕು, ನಿಮಗೆ ಇನ್ನೇನು ಬೇಕಾಗಿಲ್ಲ. ತುಂಬ ಸಿಂಪ್ಲಿಫೈ ಮಾಡಿದ್ದೀವಿ ನಾವು. ಓಕೆ, ನಾವು ಲಾಸ್ಟ್ ವೀಡಿಯೋದಲ್ಲಿ ನೋಡ್ಬೋದು, ತುಂಬ ಸಿಂಪ್ಲಿಫೈ ಮಾಡಿದ್ದೀವಿ ಡಯಟ್ನ. ಜೊತೆಯಲ್ಲಿ ಇದು ಒಂದು ಫೀಡಿಂಗ್ ರೂಮು. ಓಕೆ, ಇದಕ್ಕೆ ಆ್ಯಕ್ಚುಲಿ ನೋ ಅಡ್ಮಿಷನ್, ಯಾರೂ ಇಲ್ಲಿ ನಾನು ಒಳಗಡೆ ಸೇರಿಸೋದಿಲ್ಲ, because ತುಂಬ ನೀಟಾಗಿ ತುಂಬ ಹೈಜೆನಿಕಾಗಿ ಇಟ್ಟಿರ್ತೀವಿ.
ಸುಮ್ಮನೆ ಇನ್ಫೆಕ್ಷನ್ಸ್ ಏನಾದರೂ ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಯಾರನ್ನು ಅಲೋ ಮಾಡೋದಿಲ್ಲ. ಓಕೆ, ಇದು ಬಂದು ರೆಡಿಯಾಗಿರುವಂಥ ಬರ್ಡ್ಸಿನ ಒಂದು ಕೇಜಸ್. ಅಂದರೆ ಈ ಸ್ಟೇಜಿಂದ ಇಲ್ಲಿಗೆ ಶಿಫ್ಟ್ ಆಗಬೇಕು ಅಂತಂದರೆ ಅದು ಸೆಲ್ಫ್ ಫೀಡಿಂಗ್ ಸ್ಟೇಜಿಗೆ ಬಂದಿರಬೇಕು, ಇಲ್ಲ ಸ್ವಲ್ಪ ಸೆಲ್ಫ್ ಫೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕೆ ಅದು ಸ್ಟಾರ್ಟ್ ಮಾಡಿರಬೇಕು. ಆ ಟೈಮಲ್ಲಿ ನಾನು ಈ ಸ್ಟೇಜಿಂದ ಇಲ್ಲಿಗೆ ನಾನು ಶಿಫ್ಟ್ ಮಾಡ್ತೀನಿ. ಓಕೆ, ಆಮೇಲೆ ಬರ್ಡ್ ಬೋರ್ಡಿಂಗ್ ಏನಾದರೂ ಬಂತು ಅಂದರೆ ಅದಕ್ಕೆ ಅಡಿಷ್ನಲ್ ಆಗಿ ಬೇರೆ ಬೇರೆ ಕೇಜಸ್ ಇದೆ, ಅದು ಕೂಡ ಬರುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ಪಕ್ಷಿಗಳು, ಬೇಬಿ ಬರ್ಡ್ಸು. ಇದು ಟೆಂಪ್ರೇಚರ್ ಮೈಂಟೈನ್ ಮಾಡೋದಕ್ಕೋಸ್ಕರ ನಾನು ಕಂಪ್ಲೀಟಾಗಿ ಕವರ್ ಮಾಡ್ತೀವಿ. ಈವನ್ ಡೇನಲ್ಲೂ ಕೂಡ ಕವರ್ ಮಾಡ್ತೀನಿ. ಬರೀ ಫೀಡಿಂಗ್ ಟೈಮಲ್ಲಿ ಮಾತ್ರ ನಾವು ಈಚೆಗಡೆ ಬಿಟ್ಕೊತೀವಿ. ಜೊತೆಯಲ್ಲಿ ಇನ್ನೂ ಅಡಿಷ್ನಲ್ ಟೆಂಪ್ರೇಚರನ್ನು ಬೇಕು ಅಂದರೆ ನಾವು ಅದಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ, ಸರಿನಾ? ಸೊ ನೋಡ್ತಾ ಇದ್ದೀರಾ, ಇದು ಬಂದು ಸನ್ ಚಿಕ್, ಡೈಲ್ಯೂಟ್ ಚಿಕ್ಕು, ಆಲ್ರೆಡಿ ಬುಕ್ ಆಗಿರುವಂಥ ಚಿಕ್ ಅದು. ಇದು ಸನ್ಕಾನ್ಯೂರು, ಇದು ಕೂಡ ಅವೈಲೇಬಲ್ ಇದೆ. ಇದು ಸನ್ಕಾನ್ಯೂರ್ ಅವೈಲೇಬಲ್ ಇದೆ, ಇದು ಕೂಡ ಸನ್ಕಾನ್ಯೂರ್ ಅವೈಲೇಬಲ್ ಇದೆ. ಕಂಪ್ಲೀಟಾಗಿ ಯೆಲ್ಲೋ ಡಾಮಿನೆಂಟ್ ಚಿಕ್ಸ್ ಮೂರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಪೇರೆಂಟ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ, ನೆಕ್ಸ್ಟ್ ಲೆವೆಲ್ ಇದೆ ಪೇರೆಂಟ್ಸು, ಟ್ರಸ್ಟ್ ಮೀ, ಅಷ್ಟು ತುಂಬ ಚೆನ್ನಾಗಿದೆ. ಓಕೆನಾ? ಇದಕ್ಕೊಂದು ಆಲ್ಬಿನೋ ಇದು. ಸೊ ಈಗ ಫೀಡಿಂಗ್ ಎಲ್ಲ ತೊಗೊಂಡಿದೆ. ಸೊ ಹಾಗಾಗಿ ಸ್ವಲ್ಪ ಹಂಗೇನೆ ಫೀಡಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಆರಾಮಾಗಿ ಮಲ್ಗೋ ಟೈಮು. ಈಗ ಡಿಸ್ಟರ್ಬ್ ಆಗ್ಬಿಟ್ಲಲ್ಲ ಅಂತ ಬೈಕೊಂತೇವೆ ಅದನ್ನೆಲ್ಲ ನಾನು. ನೋಡಿ ಹೆಂಗೆ ಬೈಕೊಂತ ಇದ್ದು, ಲೈ ಆಯ್ತು ಬಿಡ. ಇದು ಆಲ್ಬಿನೋ. ಸೊ ತುಂಬ ಚೆನ್ನಾಗಿದೆ, ಮುದ್ದಾಗಿರುವಂಥ ಒಂದು ಆಲ್ಬಿನೋ. ಯಾರಿಗಾದ್ರೂ ಬೇಕು ಅಂದರೂ ಕೂಡ ನೀವು ಬುಕ್ ಮಾಡ್ಕೋಬೋದು. ಅವೈಲೇಬಲ್ ಇರೋದು ಬರೀ ಈ ಮೂರು ಸನ್ಕಾನ್ಯೂರ್ ಜೊತೆಲಿ ಒಂದು ಆಲ್ಬಿನೋ ಅಷ್ಟೇ. ಇನ್ನು ಮಿಕ್ಕಿರೋ ನಾನು ತೋರಿಸುವಂಥ ಎಲ್ಲ ಬರ್ಡ್ಸ್ ಕೂಡ ಬುಕ್ ಆಗಿಬಿಟ್ಟಿದೆ. ಓಕೆ, ಆ್ಯಂಡ್ ಇನ್ನೂ ನಾನು ಎಲ್ಲೂ ಪೋಸ್ಟ್ ಮಾಡಿಲ್ಲ, ಇದೇ ಫಸ್ಟ್ ವೀಡಿಯೋ. ಸೊ ಹಾಗಾಗಿ ನೀವು ಬುಕ್ ಮಾಡ್ಕೋಬೋದು. ಈವನ್ sunconures ಎಲ್ಲನೂ ಇವತ್ತಿಗೂ ಕೂಡ ಆಫರ್ ಪ್ರೈಸೆಲ್ಲ ಇದೆ. ಜೊತೆಯಲ್ಲಿ ಫ್ರೀ ಗುಡೀಸ್ ಕೂಡ ಕೊಡ್ತಾ ಇದ್ದೀವಿ ರಿಯೋಸ್ ಕಡೆಯಿಂದ. ಓಕೆ, ರಿಯೋಸ್ ಮತ್ತು ನಮ್ಮ ಕಡೆಯಿಂದ ಆಬ್ವಿಯಸ್ಲಿ. ಸೊ ಇವಾಗ ಒಂದು ಸ್ಪೆಷಲ್ ಆಗಿರುವಂಥ ಅತಿಥಿಗಳನ್ನ ನಿಮಗೆ ತೋರಿಸ್ತೀನಿ. ತುಂಬಾ ಸ್ಪೆಷಲ್. ಆಲ್ಮೋಸ್ಟ್ 3.5ರಿಂದ 4 ವರ್ಷ ಆಗೋಗಿದೆ ಇದಕ್ಕೆ, ಸರಿನಾ? 3ರಿಂದ 4 ವರ್ಷ ಆಗಿದೆ. ಕಂಪ್ಲೀಟ್ ಟೇಮ್ ಬರ್ಡ್ಸ್ ಇದು. ಮಾಮ ಬಾ ಬಾ ನೀನು ಬಾ. ಹಾಂ, ನೋಡ್ತಾ ಇದ್ದೀರಾ ನೋಡಿ, ಮೋಲ್ಟಿಂಗ್ ಆದರೆ ಬರ್ಡು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅದು. ಅದಕ್ಕೋಸ್ಕರನೇ ನಾನು ಇಟ್ಟಿದ್ದೀನಿ. ಆಯ್ತಮ್ಮ, ಒಬ್ಬರನ್ನ ಎತ್ಕೊಂಡ್ರೆ ಎಲ್ಲ ಬರ್ತಾರೆ. ಬಾ ನೀನು ಬಾ. ಇದು 4 ವರ್ಷ ಆಗಿದೆ, ಕಂಪ್ಲೀಟ್ ಬಾಂಡೆಡ್ ಪೇರ್ ಇದು. ಸೊ ಹಾಗಾಗಿ ನೋಡ್ತಾ ಇದ್ದೀರಾ, ಓಕೆ ಕಾಣಿಸ್ತಾ ಈಗ? ಓಕೆ, ಈ ಕ್ಲಿಯರ್ ಬಂತು ನೋಡಿ. ಮೋಲ್ಟಿಂಗ್ ಆದರೆ ಬರ್ಡ್ಸು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆಗೋಸ್ಕರ ನಾನು ಇಟ್ಟಿದ್ದೀನಿ ನೋಡಿ. ಇಲ್ಲಿ ಮೇಲೆ ಒಂದು ಬಂದು ಕೂತ್ಕೊಂತು. ಎಷ್ಟು ಬ್ಯೂಟಿಫುಲ್ ಅಂದರೆ ಅಷ್ಟು ಚೆನ್ನಾಗಿರುತ್ತೆ cocktailbirds. ಆ್ಯಕ್ಚುಲಿ ನೀವೆಲ್ಲ ಚಿಕ್ಕ ಚಿಕ್ಕ ಮರೀಲಿ ನೋಡ್ಬಿಟ್ಟು ಏನು ಹಿಂಗಿದೆಯಾ, ಇನ್ನೊಂದು ಸ್ವಲ್ಪ ಏನಾದರೂ ಆಗುತ್ತಾ ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಕೆಲವೊಬ್ಬರಿಗೆ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಅಡಲ್ಟ್ ಆದಮೇಲೆ ತುಂಬ ಒಳ್ಳೆ ಏಜ್ ಆದಮೇಲೆ ನೋಡಿ ಮೇಲಿದೆ ಆ್ಯಕ್ಚುಲಿ ಹಾಡುತ್ತೆ.
ಫೀಮೇಲ್ ಸಿಗ್ನಲ್ ಕೊಡ್ತಾ ಇದೆ ಮೇಲ್ಗೆ. ಸೊ ಆ ರೀತಿ, ಓಕೆನಾ? ನೋಡ್ತಾ ಇರ್ಬೋದು. ಆಮೇಲೆ ಇವನೊಬ್ಬ ತರಲೆ ನೋಡ್ಬೋದು. ಓಯ್, full red factor, hyper red factor ಅಂತ ಅನ್ಬೋದು ಅದನ್ನು. ಆ ಬರ್ಡಿನ ಓನರ್ ಬಂದು ರಾಕೇಶ್ ರಾಮಕೃಷ್ಣಯ್ಯ ಅಂತ. ತುಂಬ ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಸಾಕಿದ್ರು ಅಂತ ಪಕ್ಷಿ ಇದು. ಇರೋದ್ರಲ್ಲೇ ಸ್ಮಾಲೆಸ್ಟ್, ನಮ್ಮ ಟೋಟಲ್ ಎಕ್ಸ್ಪೀರಿಯನ್ಸ್ ಝೋನಲ್ಲಿ ಇರೋದ್ರಲ್ಲೇ ತುಂಬ ಸ್ಮಾಲೆಸ್ಟ್. ಓಕೆ, ಸೊ ಎಲ್ಲ ಫೀಡಿಂಗ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಆರಾಮಾಗಿ ಕೂತಿದ್ದೆ ನಾನು. ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ ಅದನ್ನೆಲ್ಲ, ಈಗ ಮುಟ್ಟಿ ಮಾಡಿ ಎಲ್ಲ ನಿಮ್ಗೆ ತೋರಿಸ್ತೀನಲ್ಲ ವೀಡಿಯೋಸು. ಸೊ ಇದು ನೋಡ್ಬೋದು ನೀವು, ಕ್ವಾಲಿಟಿ ಅಂತೂ ಎಕ್ಸ್ಟ್ರಾರ್ಡಿನರಿ. ಈ ಕ್ವಾಲಿಟಿ ಎಲ್ಲ ಫೀಡಿಂಗ್ನಲ್ಲಿ ಬರೋದು ಅಂತಂದರೆ ನಮ್ಮ ರಿಯೋಸ್ ಹ್ಯಾಂಡ್ ಫೀಡಿಂಗ್ನಲ್ಲಿ ಮಾತ್ರ. ಹಾಂ ಮಾಮ ಬಾಯ್ಲ, ಆಯಿತು ಬಾ, ನಿಮ್ಗೆ ತೋರಿಸ್ತೇನೆ ಬಾ. ಸೊ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಅಂತಲೂ ಅನ್ಬೋದು. ಯಾಕಮ್ಮ ನೀನು ವೀಡಿಯೋ ಮಾಡಬೇಕಾ ನಿಂದು? ನೋಡಿ ಮೇಲ್ಗಡೆ ಇಷ್ಟ ಮಾಡಬಾರ್ದು ಅಂತ ಬಂದೆ ನಾನು. ಸೊ ಅದೇ ಬಂದ್ಬಿಡ್ತು ಕೆಳಗಡೆ. ಸೊ ನಾವು ಎಷ್ಟು ಪ್ರೀತಿ ಕೊಟ್ಟು ಸಾಕ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಹೊಂದ್ಕೊಳ್ತವೆ ಪಕ್ಷಿಗಳು. ನೋಡಿ ಇನ್ನೊಂದು ಬಂತು. ಸೊ ಇದು ಬಂದು ಯಶಸ್ ಅಂತ ಮಂಡ್ಯದಿಂದ ಅವರು ಬುಕ್ ಮಾಡಿದರು. ಸೊ ಅವ್ರದ್ದು ಪಕ್ಷಿ ಅದು. ನೋಡಿ ಎಲ್ಲ ಎಲ್ಲೋ ಸೈಡ್ ಕನ್ಯೂರ್ಗಳು ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಕಲರ್ಸ್ ನೋಡ್ಬೋದು ನೀವು. ನೋಡಿ ಇವರು ನಮಗೆ ಏನೋ ನಮ್ಮ ಕಸ್ಟಮರ್ಸ್ ಒಬ್ರು ಇದ್ದಾರೆ, ಅವ್ರು ಕಾಕ್ಟೇಲ್ ನಮ್ಮ ಹತ್ರ ಪರ್ಚೇಸ್ ಮಾಡಿದರು. ಸೊ ಅವರ ಒಂದು ಪಕ್ಷಿ ಇದು. ನೋಡಿ ನೋಡಿ 3 ಮಂತ್ಸ್ ಅಷ್ಟೇ ಇದಕ್ಕೆಲ್ಲ. 3 ಮಂತ್ಸ್ ಏಜೆಲ್ಲ ಏನು ಕ್ವಾಲಿಟಿ ನಾವು ಮೇಂಟೈನ್ ಮಾಡ್ತೀವಿ ಅಂತ ನೀವು ನೋಡ್ಬೋದು. ಆ್ಯಂಡ್ ನೋಡ್ತಾ ಇದ್ದೀರಾ ಎಲ್ಲ ಪಕ್ಷಿಗಳನ್ನು, ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ರಿಂಗ್ ನಂಬರ್ಸ್ ಹಾಕ್ಬಿಟ್ಟಿರ್ತೀವಿ ಮುಂಚೆನೇ. ಸೊ ಹಾಗಾಗಿ ಯಾವುದೇ ರೀತಿಯಾದ ಕನ್ಫ್ಯೂಷನ್ಸ್ ಆಗಬಾರ್ದು ಅಂತೇಳಿ. ಓಕೆ ನೋಡಿ, ತರಲೆ ತರಲೆ ಕೆಲಸ. ಸೊ ಈ ಅವೇರಿ ಎಲ್ಲ ಮಾಡಿರುವಂಥ ಉದ್ದೇಶನೇ ಇದು. ತುಂಬ ಚೆನ್ನಾಗಿರುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಆರಾಮಾಗಿ ಓಡಾಡ್ಕೊಂಡಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಾಕ್ಟೇಲ್ಸ್ ಇದು. ಸೊ ಆ ಮೋಲ್ಟಿಂಗ್ ಆಗಿಬಿಟ್ರೆ ನಿಮಗೆ ಎಲ್ಲ ಬರ್ಡ್ಸೂ ಅಷ್ಟೇ ಸಖತ್ ಹ್ಯಾಂಡ್ಸಮ್ ಆಗಿ ಬಂದ್ಬಿಡುತ್ತೆ. ನೋಡಿರಿ ಇವನು ಚಾರ್ಲಿ, ಅವ್ನು ಹೆಂಗೆ ಅಂದರೆ ಅವನೇನು ಮಾಡಲ್ಲ ಪಾಪ, ಅದು ಅವ್ನಿಗೇನೋ ಕುತೂಹಲ ಆ್ಯಕ್ಚುಲಿ, ಏನದು ಬರ್ಡು ಏನದು ಪಕ್ಷಿ, ಸೊ ಹೊಸ ಹೊಸದಾಗಿ ನೋಡ್ತಾ ಇದ್ದೀನಲ್ಲ ಒಂದು 4-5 ದಿನದಿಂದ ಅಂತ. ಸೊ ಇದು ಬಂದು ಆಲ್ಬಿನೋ ಕಾಕ್ಟೈಲು. ಆ್ಯಕ್ಚುಲಿ ಪುಕ್ಕ ಎಲ್ಲನೂ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಇದನ್ನು ನೀವು, ನಾನು ಹೇಳ್ಬೋದು, ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಪುಕ್ಕ ಬರೋದೇ ಇಲ್ಲ ಅಂತ ಅಲ್ಲ, ಎಷ್ಟು ಚೆನ್ನಾಗಿ ಪುಕ್ಕ ಬರುತ್ತೆ ಗೊತ್ತಾ. ಇದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದೆಲ್ಲನೂ ಡ್ಯಾಮೇಜ್ ಆಗಿರುವಂಥ ಒಂದು ಹೇರ್ಸ್ ಅಷ್ಟೇ. ನಾನು ಒಂದು ಸ್ವಲ್ಪ ಟೈಮ್ ಕೊಟ್ಟಷ್ಟು ಸಖತ್ತಾಗಿ ಡೆವಲಪ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಬರ್ಡ್ ಇದು ಅಷ್ಟು ಚೆನ್ನಾಗಿದೆ. ಸೊ ಆಬ್ವಿಯಸ್ಲಿ ಹ್ಯಾಂಡ್ ಫೀಡಿಂಗ್ ಅಂದರೆ ಸಪೋರ್ಟ್ ಫೀಡಿಂಗಲ್ಲಿದ್ದಾಗ ಸ್ವಲ್ಪ ಮೈಯೆಲ್ಲ ಗಲೀಜು ಮಾಡ್ಕೊಳ್ಳೋದೆಲ್ಲ that's very common. So ನೋಡಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ.
ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟೈಮಿಂಗ್ಸ್ ಆಬ್ವಿಯಸ್ಲಿ ನಾನು ಆ್ಯಸ್ ಯೂಶುವಲ್ ನಾನು ಹೇಳೋ ಥರನೇ ಟೈಮಿಂಗ್ಸ್ ಯಾವತ್ತೂ. ಸೊ ಪ್ರತಿದಿನ ಡೈಲಿ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ಇಲ್ಲ 1 ಗಂಟೆವರೆಗೆ ಇರ್ತೀನಿ ನಾನು. ಅದು ನೀವೇನಾದರೂ ಫೋನ್ ಮಾಡಿದ್ರೆ ಮಾತ್ರ, ಇಲ್ಲಾಂದರೆ ನನಗೂ ಬೇರೆ ಬೇರೆ ವರ್ಕ್ ಇರುತ್ತೆ. ಸೊ ನಾನು ಹೆಚ್ಚು ಹೊರಟೋಗ್ತೀನಿ. ಬಟ್ ಸಂಡೇ ಮಾತ್ರ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಓಪನ್ ಇರುತ್ತೆ. ಓಕೆ, ಸೊ ನೀವು ಬಂದು ಪ್ರಾಡಕ್ಟ್ಸ್ ಏನಾದರೂ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಪ್ರಾಡಕ್ಟ್ನ ನಾವು ಡೆಲಿವರಿ ಕೂಡ ನಾವು ಮಾಡ್ತೀವಿ, ತೊಂದರೆ ಇಲ್ಲ. ಬಟ್ ಇನ್ನೂ ಅಡಿಷ್ನಲ್ ಏನೇ ಪ್ರಾಡಕ್ಟ್ಸ್ ಬೇಕು ಅಂದರೂ ಒಂದ್ಸಲಿ ನನಗೆ ಪ್ರಿಯರ್ನಲ್ಲಿ ನನಗೆ ನೀವು ಕಾಲ್ ಮಾಡಿ ಹೇಳಿಬಿಟ್ರೆ ನಾನು ಕಂಪ್ಲೀಟಾಗಿ ರೆಡಿ ಇಟ್ಟಿರ್ತೀನಿ. ಈ ಕೇಜ್ ಬಂದು ನಾನು ಹೇಳಲಿಲ್ಲ, ಈ ಕೇಜ್ ಬಂದು ಬಜ್ಜೀಸ್ಗೆ ಅಂತ ಮಾಡಿಸಿರುವಂಥ ಕೇಜು, ತುಂಬ ದೊಡ್ಡ ಕೇಜ್ ಆ್ಯಕ್ಚುಲಿ ಇದು. ಬಟ್ಟು ಇವಾಗ ಏನಾಯಿತು, ನಾನು ಬಜ್ಜೀಸ್ ಇಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ವೈಲ್ಡ್ ಬಜ್ಜೀಸು ತುಂಬ ನಾಯ್ಸ್ ಮಾಡ್ತಾಯಿತ್ತು, ತುಂಬ ಅಂದರೆ ತುಂಬಾ ಸೌಂಡ್ ಮಾಡ್ತಿತ್ತು. ಹಾಗಾಗಿ ನನಗೆ ಕಾನ್ಸೆಪ್ಟ್ ಸೆಟ್ ಆಗಲಿಲ್ಲ ಅದು. ಯಾಕಂದರೆ ನಾನು ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಅದು ತುಂಬ ಬ್ಯಾಕ್ಗ್ರೌಂಡ್ ನಾಯ್ಸ್ ಅಂದರೆ ಭಯಂಕರ ಬ್ಯಾಕ್ಗ್ರೌಂಡ್ ನಾಯ್ಸು. ಆಮೇಲೆ ಫೀಡ್ ಮಾಡೋಕ್ಕೆ ಬರ್ತೀನಿ, ಮರಿಗಳಿಗಂತೂ ಭಯಂಕರ ಡಿಸ್ಟರ್ಬ್ ಆಗಿಬಿಡುತ್ತೆ. ಅಷ್ಟು ಒಂಥರ ನನಗೆ ಒಂಥರ ಸೈನಸ್ ಥರ ಆಗೋಯಿತು, ಆ ಥರ ಸೌಂಡ್ ಬರ್ತಿತ್ತು. ಅಂದರೆ ಜಾಸ್ತಿ ಬರ್ಡ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ. ಮನೇಲಿ ಸಾಕುವಂಥ ಒಂದೆರಡು ಪೇರು, 3 ಪೇರ್, 4 ಪೇರೆಲ್ಲ ಎಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ನಾನು ವೆಕೆಟ್ ಮಾಡಿಬಿಟ್ಟೆ, ಬೇಡ ಅಂಥೇಳಿ. ಈಗ ಅದೇ ಸ್ಪೇಸಲ್ಲಿ ಕಂಪ್ಲೀಟ್ ಕಾಕ್ಟೇಲ್ಸ್ ಇರುತ್ತೆ, ಟೇಮ್ಡ್ ಕಾಕ್ಟೇಲ್ಸ್ ಎಲ್ಲ ಏನೇನು ಬರುತ್ತೋ ಪ್ರತಿಯೊಂದು ಅಲ್ಲೇ ಇರುತ್ತೆ. ಓಕೆ, ಆ್ಯಸ್ ಯೂಶುವಲ್ ಇನ್ನು ಮಿಕ್ಕಿರೋ ಬರ್ಡ್ಸ್ ಎಲ್ಲ ಆರಾಮಾಗಿ ಹಾರಾಡ್ಕೊಂಡು ಓಡಾಡ್ಕೊಂಡು ಇರುತ್ತೆ. ಸೊ ನೋಡ್ಬೋದು, ಇನ್ನೂ ಕಂಪ್ಲೀಟ್ ಆಗುತ್ತೆ, ಇನ್ನು ಪೂರ್ತಿ ಕಂಪ್ಲೀಟ್ ಆಗುತ್ತೆ, ಸರಿನಾ? ಸೊ ಯಾರಾದರೂ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ, ಹಾಗೇನೇ ಇರಲಿ ನನ್ನ ಮೇಲೆ ಪ್ರೀತಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ, ತುಂಬ ಧನ್ಯವಾದಗಳು. ಶುಭ ದಿನ.